ಹಲೋ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾವು ದಿನನಿತ್ಯ ಬಳಸುವ englishwordsಗಳನ್ನು ಕಲಿತಾ ಇದ್ದೀವಿ. ಈ ವರ್ಡ್ಸ್ಗಳನ್ನು ನಾವು ಪ್ರಾಕ್ಟೀಸ್ ಮಾಡೋದರಿಂದ ನಮಗೆ ಇಂಗ್ಲೀಷ್ ಮಾತನಾಡಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಅದಕ್ಕೋಸ್ಕರ ಈ ವಿಡಿಯೋವನ್ನು ಕಂಪ್ಲೀಟ್ಲಿ ನೋಡಿ. ಫಸ್ಟ್ ವರ್ಡ್ ಈ ರೀತಿ ಇದೆ, ನಾವ್. ನಾವ್ ಅಂದರೆ ಈಗ. NOW, now means ಈಗ. Then, then ಅಂದರೆ ನಂತರ. ಒನ್ಸ್, ಒನ್ಸ್ ಮೀನ್ಸ್ ಒಮ್ಮೆ. ಆಫನ್, ಆಫನ್ ಅಂದರೆ ಆಗಾಗ್ಗೆ ಅಥವಾ ಪದೇ ಪದೇ. ಟ್ವೈಸ್, ಟ್ವೈಸ್ ಮೀನ್ಸ್ ಎರಡು ಸಲ. Next word day by day, ದಿನ ದಿನಕ್ಕೆ. ಸಮ್ಟೈಮ್, ಸಮ್ಟೈಮ್ ಅಂದರೆ ಕೆಲವೊಮ್ಮೆ. ಎಬಿಲಿಟಿ, ಎಬಿಲಿಟಿ ಮೀನ್ಸ್ ಸಾಮರ್ಥ್ಯ. ಹಗ್, ಹಗ್ ಅಂದರೆ ಅಪ್ಪುಗೆ ಅಥವಾ ತಬ್ಕೊಳ್ಳೋದು. ಹಿಕಪ್, ಹಿಕಪ್ ಮೀನ್ಸ್ ಬಿಕ್ಕಳಿಕೆ. ನೆಕ್ಸ್ಟ್ ವರ್ಡ್ ಈ ರೀತಿಯಾಗಿದೆ, ಸಾಲಿಡ್. ಸಾಲಿಡ್ ಅಂದರೆ ಗಟ್ಟಿ. ಆ್ಯಕ್ಟಿವ್, ಆ್ಯಕ್ಟಿವ್ ಮೀನ್ಸ್ ಸಕ್ರಿಯ. ಪ್ಯಾಸಿವ್, ಪ್ಯಾಸಿವ್ ಮೀನ್ಸ್ ನಿಷ್ಕ್ರಿಯ. ಹಂಬಲ್, ಹಂಬಲ್ ಮೀನ್ಸ್ ವಿನಮ್ರತೆ. ಪ್ರೌಡ್, ಪ್ರೌಡ್ ಅಂದರೆ ಹೆಮ್ಮೆ. ನೆಕ್ಸ್ಟ್ ವರ್ಡ್ ಈ ರೀತಿ ಇದೆ, ರಿಸೆಂಟ್ಲಿ. ರಿಸೆಂಟ್ಲಿ ಅಂದರೆ ಇತ್ತೀಚೆಗೆ. ಎಕ್ಸಾಕ್ಟ್ಲಿ, ಎಕ್ಸಾಕ್ಟ್ಲಿ ಮೀನ್ಸ್ ನಿಖರವಾಗಿ. ಡೈರೆಕ್ಟ್ಲಿ, ಡೈರೆಕ್ಟ್ಲಿ ಮೀನ್ಸ್ ನೇರವಾಗಿ. ಫೈನಲಿ, ಫೈನಲಿ ಅಂದರೆ ಕೊನೆಗೂ. ಡೀಪ್ಲಿ, ಡೀಪ್ಲಿ ಅಂದರೆ ಆಳವಾಗಿ. ನೆಕ್ಸ್ಟ್ ವರ್ಡ್ ಈ ರೀತಿಯಾಗಿದೆ, ಮಾರಲ್. ಮಾರಲ್ ಮೀನ್ಸ್ ನೈತಿಕ. ಆನ್ಸಿಯಂಟ್, ಆನ್ಸಿಯಂಟ್ ಅಂದರೆ ಪ್ರಾಚೀನ. ಮಾಡರ್ನ್, ಮಾಡರ್ನ್ ಮೀನ್ಸ್ ಆಧುನಿಕ. ಆನೆಸ್ಟ್, ಆನೆಸ್ಟ್ ಅಂದರೆ ಪ್ರಾಮಾಣಿಕ. ಇಂಡಿಪೆಂಡೆಂಟ್, ಇಂಡಿಪೆಂಡೆಂಟ್ ಮೀನ್ಸ್ ಸ್ವತಂತ್ರ. ನೆಕ್ಸ್ಟ್ ವರ್ಡ್ ಈ ರೀತಿಯಾಗಿದೆ, ಯೂಸ್ಫುಲ್. ಯೂಸ್ಫುಲ್ ಅಂದರೆ ಉಪಯುಕ್ತ. ಯೂಸ್ಲೆಸ್, ಯೂಸ್ಲೆಸ್ ಅಂದರೆ ನಿಷ್ಪ್ರಯೋಜಕ. ಡೀಪ್, ಡೀಪ್ ಅಂದರೆ ಆಳವಾದ. ಶಾಲೋ, ಶಾಲೋ ಮೀನ್ಸ್ ಆಳವಿಲ್ಲದ. ಪ್ಲೆಂಟಿ, ಪ್ಲೆಂಟಿ ಮೀನ್ಸ್ ಸಾಕಷ್ಟು.
Next word away. Away ಅಂದರೆ ದೂರ. ಬ್ಯಾಕ್. ಬ್ಯಾಕ್ ಮೀನ್ಸ್ ಹಿಂದೆ. ಬಿಫೋರ್. ಬಿಫೋರ್ ಅಂದರೆ ಮುಂಚೆ. ನಿಯರ್. ನಿಯರ್ ಅಂದರೆ ಹತ್ತಿರ. ಔಟ್. ಔಟ್ ಮೀನ್ಸ್ ಹೊರಗೆ. Next word timid. Timid means ಅಂಜುಬುರುಕ. Important. Important ಅಂದರೆ ಪ್ರಾಮುಖ್ಯವಾದ, ಮುಖ್ಯವಾದದ್ದು. ಕಾನ್ಫಿಡೆಂಟ್. ಕಾನ್ಫಿಡೆಂಟ್ ಮೀನ್ಸ್ ಆತ್ಮವಿಶ್ವಾಸ. ಜೂನಿಯರ್. ಜೂನಿಯರ್ ಮೀನ್ಸ್ ಕಿರಿಯ. ಸೀನಿಯರ್. ಸೀನಿಯರ್ ಅಂದರೆ ಹಿರಿಯ. Next word weekly. Weekly means ವಾರಕ್ಕೊಮ್ಮೆ. ಪ್ರಾಪರ್ಲಿ. ಪ್ರಾಪರ್ಲಿ ಅಂದರೆ ಸರಿಯಾಗಿ. ಡೈಲಿ. ಡೈಲಿ ಮೀನ್ಸ್ ಪ್ರತಿದಿನ. ಕರೆಂಟ್ಲಿ. ಕರೆಂಟ್ಲಿ ಅಂದರೆ ಪ್ರಸ್ತುತ. ಅಪಾರ್ಚುನಿಟಿ. ಅಪಾರ್ಚುನಿಟಿ ಮೀನ್ಸ್ ಅವಕಾಶ. ನೆಕ್ಸ್ಟ್ ವರ್ಡ್ ಈ ರೀತಿ ಇದೆ, ಸಾಲಿಡ್. ಸಾಲಿಡ್ ಮೀನ್ಸ್ ಗಟ್ಟಿವಾದದ್ದು. ಆ್ಯಕ್ಟಿವ್ ಸಕ್ರಿಯ. ಪ್ಯಾಸಿವ್ ನಿಷ್ಕ್ರಿಯ. ಹಂಬಲ್. ಹಂಬಲ್ ಮೀನ್ಸ್ ವಿನಮ್ರತೆ. ಪ್ರೌಡ್. ಪ್ರೌಡ್ ಅಂದರೆ ಹೆಮ್ಮೆ. Next word wealth. Wealth ಅಂದರೆ ಸಂಪತ್ತು. ಸೆಲೆಕ್ಟ್. ಸೆಲೆಕ್ಟ್ ಅಂದರೆ ಆಯ್ಕೆ ಮಾಡು. ವೆಸ್ಟ್. ವೆಸ್ಟ್ ಅಂದರೆ ವ್ಯರ್ಥ. WAST, waste means ವ್ಯರ್ಥ. ಸಾಲ್ಯೂಷನ್. ಸಾಲ್ಯೂಷನ್ ಮೀನ್ಸ್ ಪರಿಹಾರ. ಮಿಸ್ಟೇಕ್. ಮಿಸ್ಟೇಕ್ ಅಂದರೆ ತಪ್ಪು. ನೆಕ್ಸ್ಟ್ ವರ್ಡ್ ಈ ರೀತಿಯಾಗಿದೆ, ನಾಯ್ಸ್. ನಾಯ್ಸ್ ಮೀನ್ಸ್ ಗದ್ದಲ. ಡಿಸ್ಟಿಂಕ್ಟ್. ಡಿಸ್ಟಿಂಕ್ಟ್ ಅಂದರೆ ವಿಭಿನ್ನ. ಫೆಂಟ್. ಫೆಂಟ್ ಮೀನ್ಸ್ ಮುಸುಕಾದ. ಫ್ರೆಂಡ್ಲಿ. ಫ್ರೆಂಡ್ಲಿ ಅಂದರೆ ಸ್ನೇಹಪರ. ವರ್ಡ್ ಹಾಸ್ಟೈಲ್. ಹಾಸ್ಟೈಲ್ ಅಂದರೆ ಶತ್ರುತ್ವ ಉಳ್ಳ. Next word thrice. Thrice means ಮೂರು ಸಲ. ಅಗೋ. ಅಗೋ ಮೀನ್ಸ್ ಹಿಂದೆ. ಆಲ್ರೆಡಿ ಈಗಾಗಲೇ. ಆಲ್ವೇಸ್. ಆಲ್ವೇಸ್ ಮೀನ್ಸ್ ಯಾವಾಗಲೂ. ಅಗೇನ್. ಅಗೇನ್ ಅಂದರೆ ಮತ್ತೆ.
ನೆಕ್ಸ್ಟ್ ವರ್ಡ್ ಈ ರೀತಿಯಾಗಿದೆ, ಡಿಪೆಂಡೆಂಟ್. ಡಿಪೆಂಡೆಂಟ್ ಅಂದರೆ ಅವಲಂಬಿತ, ಅವಲಂಬನೆ. ಫುಲಿಶ್. ಫುಲಿಶ್ ಮೀನ್ಸ್ ಮೂರ್ಖ. ಸಿನ್ಸಿಯರ್. ಸಿನ್ಸಿಯರ್ ಅಂದರೆ ಪ್ರಾಮಾಣಿಕ. ಥಾಟ್ಫುಲ್. ಥಾಟ್ಫುಲ್ ಮೀನ್ಸ್ ಯೋಚನಾಪರ. ಥಾಟ್ಲೆಸ್ ಯೋಚನೆ ಇಲ್ಲದ. ಥಾಟ್ಲೆಸ್ ಅಂದರೆ ಯೋಚನೆ ಇಲ್ಲದ. ನೆಕ್ಸ್ಟ್ ವರ್ಡ್ ಈ ರೀತಿಯಾಗಿದೆ, ಆಫ್ಟರ್ವರ್ಡ್ಸ್. ಆಫ್ಟರ್ವರ್ಡ್ಸ್ ಮೀನ್ಸ್ ನಂತರ. ಅವೈಲ್. ಅವೈಲ್ ಅಂದರೆ ಸ್ವಲ್ಪ ಸಮಯ. ಸೂನ್. ಸೂನ್ ಮೀನ್ಸ್ ಬೇಗನೆ. ಸೆಲ್ಡಮ್. ಸೆಲ್ಡಮ್ ಮೀನ್ಸ್ ವಿರಳವಾಗಿ. ಸಿನ್ಸ್. ಸಿನ್ಸ್ ಅಂದರೆ ಇಂದ. ನೆಕ್ಸ್ಟ್ ವರ್ಡ್ ಈ ರೀತಿಯಾಗಿದೆ, ಹ್ಯಾಪಿ. ಹ್ಯಾಪಿ ಮೀನ್ಸ್ ಸಂತೋಷ. ಲೇಜಿ. ಲೇಜಿ ಅಂದರೆ ಸೋಮಾರಿ, ಸೋಮಾರಿತನ. ಈಸಿ. ಈಸಿ ಮೀನ್ಸ್ ಸುಲಭ. ಡಿಫಿಕಲ್ಟ್. ಡಿಫಿಕಲ್ಟ್ ಅಂದರೆ ಕಷ್ಟಕರವಾದ. ಕ್ವಿಕ್. ಕ್ವಿಕ್ ಮೀನ್ಸ್ ವೇಗವಾದ. Next word much. Much means ಬಹಳ. ಅಬೌಟ್. ಅಬೌಟ್ ಅಂದರೆ ಬಗ್ಗೆ. ಇನ್ವಾರ್ಡ್ಸ್. ಇನ್ವಾರ್ಡ್ಸ್ ಮೀನ್ಸ್ ಒಳಗೆ. ಔಟ್ವಾರ್ಡ್ಸ್. ಔಟ್ವಾರ್ಡ್ಸ್ ಮೀನ್ಸ್ ಹೊರಗೆ. ಅಬೌವ್. ಅಬೌವ್ ಮೀನ್ಸ್ ಮೇಲೆ. ನೆಕ್ಸ್ಟ್ ವರ್ಡ್ ಈ ರೀತಿಯಾಗಿದೆ, ಡಿಪೆಂಡೆಂಟ್ ಅವಲಂಬಿತ. ಫುಲಿಶ್ ಮೂರ್ಖ. ಸಿನ್ಸಿಯರ್ ಪ್ರಾಮಾಣಿಕ. ಥಾಟ್ಫುಲ್. ಥಾಟ್ಫುಲ್ ಮೀನ್ಸ್ ಯೋಚನಾಪರ. ಥಾಟ್ಲೆಸ್. ಥಾಟ್ಲೆಸ್ ಅಂದರೆ ಯೋಚನೆ ಇಲ್ಲದ. ನೆಕ್ಸ್ಟ್ ವರ್ಡ್ ಈ ರೀತಿಯಾಗಿದೆ, ಫಾರ್ ಎವರ್. ಫಾರ್ ಎವರ್ ಮೀನ್ಸ್ ಎಂದೆಂದಿಗೂ. ನೆವರ್. ನೆವರ್ ಮೀನ್ಸ್ ನೆವರ್ ಅಂದರೆ ಎಂದಿಗೂ ಇಲ್ಲ ಅಂತ, ಎಂದಿಗೂ ಇಲ್ಲ. ಹೆನ್ಸ್. ಹೆನ್ಸ್ ಮೀನ್ಸ್ ಇಲ್ಲಿಂದ ಅಥವಾ ಇದರಿಂದ. ಸಮ್ಹಾವ್ ಹೇಗೋ. ಸಮ್ಹಾವ್ ಮೀನ್ಸ್ ಹೇಗೋ. ಎನಿಹೌ. ಎನಿಹೌ ಮೀನ್ಸ್ ಹೇಗಾದರೂ. ನೆಕ್ಸ್ಟ್ ವರ್ಡ್ ಈ ರೀತಿ ಇದೆ, ಪೇಷನ್ಸ್. ಪೇಷನ್ಸ್ ಮೀನ್ಸ್ ತಾಳ್ಮೆ. ಸೆಲ್ಫಿಶ್. ಸೆಲ್ಫಿಶ್ ಅಂದರೆ ಸ್ವಾರ್ಥಿ. Next word selfless. Selfless means ನಿಸ್ವಾರ್ಥ. ಪವರ್ಫುಲ್. ಪವರ್ಫುಲ್ ಮೀನ್ಸ್ ಶಕ್ತಿಶಾಲಿ. ಟಾಲ್. ಟಾಲ್ ಅಂದರೆ ಎತ್ತರ. Hey guys, thank you for watching this video. ಈ ವಿಡಿಯೋನಿಂದ ನಿಮಗೆ ಇಂಗ್ಲೀಷ್ ಕಲಿಯಲಿಕ್ಕೆ ಹೆಲ್ಪ್ ಆಗಿದ್ದರೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಹಾಗೂ ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಜೊತೆ ಈ ವಿಡಿಯೋವನ್ನು ಹೆಚ್ಚೆಚ್ಚು ಶೇರ್ ಮಾಡಿ, ಲೈಕ್ ಮಾಡಿ. ಚಾನೆಲ್ ಮೇಲೆ ಹೊಸವರಾಗಿದ್ದರೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ. Thank you.